ಈ ಕಾಫ್ ಸಿರಪ್ನಿಂದ ಅನೇಕ ಪುಟ್ಟ ಮಕ್ಕಳು ಮೃತಪಟ್ಟಿದ್ರು. ಇತ್ತೀಚೆಗೆ ಆ ಕಾಫ್ ಸಿರಪ್ಗಳ ಬಗ್ಗೆ ಚರ್ಚೆಗಳು ಆಗ್ತಾ ಇತ್ತು. ಬಟ್ ಇದರ ಮಧ್ಯೆ ಈಗ ಕೆಲ ಮಾದಕ ವ್ಯಸನಿಗಳು ನಶೆಗಾಗಿ ಕೂಡ ಕಾಫ್ ಸಿರಪ್ ಬಳಕೆ ಮಾಡ್ತಾ ಇರುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ದಾವಣಗೆರೆಯಲ್ಲಿ ಅಮಲು ಬರಿಸೋ ಔಷಧ ಸಿರಪ್, ಟ್ಯಾಬ್ಲೆಟ್ ಮೂಲಕ ಯುವ ಪೀಳಿಗೆ ಡ್ರಗ್ಸ್ ಜಾಲಕ್ಕೆ ಬಲಿಯಾಗ್ತಾ ಇದೆ. ಯುವಕರು, ವಿದ್ಯಾರ್ಥಿಗಳು ಅಮಲು ಬರುವ ಸಿರಪ್ ಸೇವಿಸಿ ತೇಲಾಡ್ತಿದ್ದಾರೆ ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದ್ದು ಪೋಷಕರು ಆತಂಕಕ್ಕೀಡಾಗಿದ್ದಾರೆ. ದಾವಣಗೆರೆ ನಗರದ ದೇವರಾಜ ಅರಸ್ ಬಡಾವಣೆ ಫ್ಲೈಓವರ್ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿ ಕಾನೂನು ಬಾಹಿರವಾಗಿ ಯಾವುದೇ ಪರವಾನಗಿ ಇಲ್ಲದೆ ಅಮಲು ಬರುವ ಸಿರಪ್ ಬಾಟಲಿಗಳನ್ನು ಹೆಚ್ಚಿನ ಬೆಲೆಗೆ ಅಕ್ರಮ ಮಾರಾಟ ಮಾಡಲಾಗ್ತಿತ್ತು. ಪ್ರಕರಣದಲ್ಲಿ ಐವರನ್ನ ಬಂಧಿಸಲಾಗಿದ್ದು, ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರ ನಾಲ್ಕು ರೂಪಾಯಿ ಮೌಲ್ಯದ ಅಮಲು ಬರಿಸೋ ಔಷಧಗಳನ್ನು ವಶಕ್ಕೆ ಪಡೆಯಲಾಗಿದೆ.
ಬಸವನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕೇಸ್ ಮಾಡಿದ್ದೇವೆ N D P S twenty one B section ಅಡಿಯಲ್ಲಿ. ಅಂದರೆ ಏನು ನಾವು ಸುಮಾರು ಒಂದು ನಾನ್ನೂರು ಅಷ್ಟು ಕಾಫ್ ಸಿರಪ್ ಇರುವಂಥದ್ದು ಬಾಕ್ಸಸ್ನ ಸೀಸ್ ಮಾಡಿದ್ದೀವಿ. ಅದರ ಜೊತೆಗೆ ಕೆಲವು ಟ್ಯಾಬ್ಲೆಟ್ಸು ಕೂಡ ಸೀಸ್ ಮಾಡಿದ್ದೇವೆ. ಐದು ಜನರಿಗೆ, ಶಿವಕುಮಾರ್ ಆ್ಯಂಡ್ ಅದರ್ಸ್ ಐದು ಜನಕ್ಕೆ arrest ಮಾಡಿದ್ದೇವೆ. ಇದರಲ್ಲಿ ಅವರು ಈ ಕಾಫ್ ಸಿರಪನ್ನು ಅಡಿಕ್ಟ್ಸ್ ಆಗಿರ್ತಾರೆ, ಅದನ್ನು ಮಾದಕ ದ್ರವ್ಯ ಥರ ಯೂಸ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಸ್ವಲ್ಪ ಇನ್ಪುಟ್ ಇತ್ತು, ಅದನ್ನು ತಗೊಂಡು ನಿನ್ನೆ ಇಷ್ಟು ಕೂಡ ಸೀಸ್ ಮಾಡಿದ್ದೀವಿ.
ಈ ಸಂಬಂಧ ಬಸವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಸದ್ಯ ಪೋಷಕರು ನಿಟ್ಟುಸಿರು ಬಿಡುವಂತಾಗಿದೆ. Mallikarjun Kaidale, guarantee news, Davanagere.